ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲಿ ಮಾನ್ಯ ಶಾಸಕರು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಎನ್.ಟಿ. ಶ್ರೀನಿವಾಸ್ ರವರು ಡಾ. ಬಿಆರ್ ಅಂಬೇಡ್ಕರ್ ಸಂವಿಧಾನ ಇವತ್ತು ಇರಲಿಲ್ಲ ಅಂದ್ರೆ ನಾನು ಒಂದು ಕೂಡ್ಲಿಗಿ ತಾಲೂಕಿನ ಚಿಕ್ಕ ಗ್ರಾಮದಲ್ಲಿ ನರಸಂಗಿರಿ ಎಂಬ ಗ್ರಾಮದಲ್ಲಿ ಜನನ ಆಗಿ ದೆಹಲಿಯಲ್ಲಿ ಡಾಕ್ಟರ್ ಆಗಿ ಕರ್ತವ್ಯ ಮಾಡ್ತಾ ಇರಲಿಲ್ಲ. ಅದಕ್ಕೆ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಇವತ್ತು ಸಾಮಾನ್ಯ ಜನರಲ್ಲಿ ಬಹಳ ಅದ್ಭುತ ಕಾರ್ಯ ಮಾಡಿದೆ. ಅದೇ ರೀತಿ ಸಂವಿಧಾನ ಇಲ್ಲ ಅಂದಿದ್ರೆ ಇವತ್ತು ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯಗಳು ಬಹಳ ಹೀನಾಯವಾಗಿ ಜೀವನ ಮಾಡಬೇಕಾಗಿತ್ತು ಎಂದು ಮಾನ್ಯ ಶಾಸಕರು ಸಾರ್ವಜನಿಕರಿಗೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಸಂಪುಟ ದರ್ಜೆಯ ಸಚಿವರು, ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಕೂಡ್ಲಿಗಿ ತಾಲೂಕಿನಲ್ಲಿ 2 ತಾಸು ಲ್ಯಾಂಡ್ ಆಗಿದ್ದರು. ಇದು ನನ್ನ ಸೌಭಾಗ್ಯ ಹಾಗೂ ನನ್ನ ಕ್ಷೇತ್ರದ ಜನರ ಸೌಭಾಗ್ಯ ಎಂದು ಶಾಸಕರಾದ ಎನ್.ಟಿ. ಶ್ರೀನಿವಾಸ್ ಹೇಳಿದರು. ವರದಿ: ವೀರೇಶ್ ಎಚ್. ಕೂಡ್ಲಿಗಿ, KS news 24x7.
23 ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿರೋಧ ಪಕ್ಷದ ನಾಯಕರಾಗಿದ್ರು, ನಾನು ಅಭ್ಯರ್ಥಿಯಾಗಿದ್ದೀನಿ. ಇವತ್ತು ಅದೇ ದಿವಸ, ಅದೇ ಸ್ಟೇಜು, ಅದೇ ಸಮಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾರೆ, ನಾನು ಶಾಸಕನಾಗಿದ್ದೇನೆ. ಆದರೆ ವ್ಯತ್ಯಾಸ ಇಷ್ಟೇ, ಸುಮಾರು ಗ್ಯಾರಂಟಿಗಳ ಬಿಟ್ಟು ಸುಮಾರು 600 ಕೋಟಿ ಅನುದಾನ ಕೂಡ್ಲಿಗಿ ತಾಲೂಕಿಗೆ ಬಂದಿದೆ. ಅಭಿಮಾನಿಗಳೇ, ಇದಕ್ಕೆಲ್ಲ ಕಾರಣಕರ್ತರು ನೀವು ನಮ್ಮ ಕೂಡ್ಲಿಗಿ ತಾಲೂಕಿನ ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆಯ ಸಮಸ್ತ ಬಂಧುಗಳು, ಅಭಿಮಾನಿಗಳು, ಬಂಧುಗಳೇ. ಇದು ಗ್ಯಾರಂಟಿಗಳ ಜೊತೆಗೆ ಏನು ಕೂಡ್ಲಿಗಿಗೆ 600 ಕೋಟಿ ಬಂದಿದೆ, ಆರೋಗ್ಯ ಶಿಕ್ಷಣಕ್ಕಾಗಿರ್ಬೋದು, ಎಲ್ಲ ಸೌಲಭ್ಯಗಳು. ಇಷ್ಟೊಂದು ಅನುದಾನ ಇದ್ರೂ ಕೂಡ ಇದು ಸಾಕಾಗೋದಿಲ್ಲ ಅಭಿಮಾನಿಗಳು. ಯಾಕೆ ಅಂತಂದ್ರೆ ಇಲ್ಲಿನ ಪರಿಸ್ಥಿತಿ, ಈ ಬರದ ನಾಡಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಇಲ್ಲಿ ಎರಡೇ ವರ್ಗ ಇರೋದು ಸಾಹೇಬ್ರೆ, ಸಿದ್ದರಾಮಯ್ಯ ಸಾಹೇಬ್ರೆ, ಎರಡೇ ವರ್ಗ ಇರೋದು. ಇಲ್ಲಿ ಶ್ರೀಮಂತರಿಲ್ಲ, ಬಡವರು, ಕಡು ಬಡವರು, ಎರಡೇ ವರ್ಗ ಇರೋದು. ಇಲ್ಲಿ ಮಾಧ್ಯಮ ವರ್ಗದವರು ಕೂಡ ಇಲ್ಲ ಸಾಹೇಬ್ರೆ. ತುಂಬಾ ಅಂದ್ರೆ ತುಂಬಾ ನೊಂದಿರಂತ ಜೀವಗಳಿದ್ದಾರೆ, ಸ್ವಾಭಿಮಾನಿಗಳಿದ್ದಾರೆ. ಇಂಥವ್ರಿಗೆ ಇವತ್ತು ನಾವು ಕೈ ಇಡಬೇಕಾದಂತ ಇದೆ. ನನಗೆ ತುಂಬಾ ನೋವಾಗ್ತಾ ಇರೋದು ಅಂದ್ರೆ ಇಲ್ಲಿನ ಕಡು ಬಡತನ, ಇಲ್ಲಿರಂತ ಏನು ಮೌಢ್ಯತೆ ಇದೆ, ಸಂಬಂಧಗಳಲ್ಲಿ ಏನು ಮದುವೆ ಇದೆ, ಮತ್ತೆ ಬಾಲ್ಯ ವಿವಾಹದ ಇದೆ, ನಾನಾ ರೀತಿ ಕಾಯಿಲೆಗಳಿದ್ದಾವೆ, ಅಂಗವಿಕಲರಿದ್ದಾರೆ. ಇವನ್ನೆಲ್ಲ ನಿಜವಾಗ್ಲೂ ನೋಡ್ತಾ ಇದ್ರೆ ನನಗೆ ತುಂಬಾ ಅಂದ್ರೆ ತುಂಬಾ, ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆ. ಮತ್ತೆ ದೊಡ್ಡ ದೊಡ್ಡ ನೀರಾವರಿ ಯೋಜನೆಗಳಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಉದ್ಯೋಗಾವಕಾಶಗಳಿಲ್ಲ. ಇಂಥ ಒಂದು ಭೀಕರ ಬರದ ನಡುವೆನೂ ಸುಮಾರು ನಾನು 300ರಿಂದ 400 ಮದುವೆಗಳು ಅಟೆಂಡ್ ಮಾಡಿದ್ದೇನೆ, ಒಂದು 100 ಜಾತ್ರೆಗಳು ಅಟೆಂಡ್ ಆ ಜನಗಳ ನಿಜವಾಗ್ಲೂ ಕಷ್ಟ ಮಾಡಿದ್ರೆ ಯಾರು ಮದುವೆ ಮಾಡಕ್ ಆಗೋದಿಲ್ಲ, ಯಾರು ಇಲ್ಲಿ ಜಾತ್ರೆ ಮಾಡಕ್ಕಾಗೋದಿಲ್ಲ ಅಂತ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ತಾಲೂಕು ಇವತ್ತಿದೆ. ಇಂಥ ಒಂದು ಬರದ ನಾಡಿನಲ್ಲಿ ತಾವು ಕೊಟ್ಟಿರಂತ ಗ್ಯಾರಂಟಿಗಳಿಂದ ಇವತ್ತು ಜೀವನ ಸಾಗಿಸ್ತಾ ಇದೆ. ನಾನು ನಿಮ್ಮೆಲ್ಲ ಮನಗಂಡು ಈ ಅನುದಾನ ಸಾಕಾಗಲ್ಲ, ಇದಕ್ಕೆ ಇನ್ನೂ ಒಂದು ನನಗೆ ಇಷ್ಟೆಲ್ಲ ಇನ್ನೂ ಜಾಸ್ತಿ ಗ್ರಾಂಟ್ಸ್ ತಂದು ಅಭಿವೃದ್ಧಿ ಮಾಡಬೇಕು, ನನಗೆ ನಾನೊಬ್ಬರೇ ಸಾಕಾಗಲ್ಲ, ನನಗೆ ಏನ್ ಮಾಡ್ಬೇಕನ್ನೋದ್ರೊಳಗೆ ಲೋಕಸಭಾ ಚುನಾವಣೆ ಬಂತು. ಲೋಕಸಭಾ ಚುನಾವಣೆಯಲ್ಲಿ ಒಂದು ಒಳ್ಳೆ ಜೋಡತ್ನ ನಾನು ಹುಡುಕ್ತಾ ಇದ್ದೆ. ನನ್ನ ಜೊತೆಗೆ ಇದೇ ತರ ಕುದುರೆಗೆ ಕಾಲಿಗೆ ಗೆಜ್ಜೆ ಕಟ್ಕೊಂಡು ಒಂದು ಕೆಲಸ ಮಾಡೋಂಥ ಒಂದು ವ್ಯಕ್ತಿ ಬೇಕಂದ್ರೆ ಅದಕ್ಕೆ ನಮ್ಮ ಪಾರ್ಟಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತೆ ಸಿದ್ದರಾಮಯ್ಯನವರು ನಮ್ಮ ತುಕಾರಾಮಣ್ಣನ ನಮ್ಮ ಅಭ್ಯರ್ಥಿ ಅಂತ ಘೋಷಿಸಿದ ಕೂಡಲೇ ಒಳ್ಳೆ ಜೋಡತ್ತು ಸಿಕ್ತು. ನನಗೆ ಕಷ್ಟದಲ್ಲಿ ನನಗೆ ತುಂಬಾ ಸಹಾಯ ಆಗುತ್ತೆ, ಈ ಬಡಜನಗಳ ನೇಮನೆ ತೀರ್ಸ್ಬೋದು ಅಂತೇಳಿ ನಾನು ಯೋಚನೆ ಮಾಡ್ತಾ ಇದ್ರೆ, ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಯಾವ ದೇಶದಪ್ಪ, ನಾವು ಕೂಡ ಇದೇ ದೇಶದವರೇ, ನಾವು ದೇಶದ ಜೊತೆಗೆ ಸಂವಿಧಾನ ಕೂಡ ಬೇಕಪ್ಪ. ಈ ಸಂವಿಧಾನ ಇರೋದ್ರಿಂದಲೇ ಇಂಥ ಒಂದು 100 ಗ್ರಾಮ 100 ಊರು ಮನೆಯಲ್ಲಿರೋಂಥ ಒಂದು ಸಣ್ಣ ಕುಗ್ರಾಮ ನರಸಿಂಹಗಿರಿ ಅಂತ ಒಂದು ಹುಡುಗ ಡೆಲ್ಲಿ ಏಮ್ಸ್ ಅಲ್ಲಿ ಹೋಗಿ ಇವತ್ತು ಲಕ್ಷಾಂತರ ಜನರ ಅಭಿಮಾನದಿಂದ ಇವತ್ತು ಶಾಸಕನಾಗಿದ್ದಾನೆ ಅಂತಂದ್ರೆ ಅದಕ್ಕೆ ಸಂವಿಧಾನ ಕಾರಣ. ಇಂಥ ಸಂವಿಧಾನ ಉಳಿಸಂತ ಕೆಲಸ ಕೂಡ ಆಗ್ಬೇಕಾಗಿದೆ ಇವತ್ತು. ಅದಕ್ಕೋಸ್ಕರ ನಾವು ದ್ವೇಷ ಮಾಡಲ್ಲ, ಅಸೂಯೆ ಮಾಡಲ್ಲ, ಸುಳ್ಳು ಹೇಳಲ್ಲ. ತುಕಾರಾಮಣ್ಣನ ಗೆಲ್ಸಿದ್ರೆ ಜೋರತೆಗಳ ತರ ಪ್ರೀತಿಯಿಂದ ಎಲ್ಲರೂ ಮನಗೆದ್ದು ಅಭಿವೃದ್ಧಿ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ. ಆದ್ರೆ ದ್ವೇಷ ಸಾಧಿಸಲ್ಲ, ಸುಳ್ಳು ಹೇಳಲ್ಲ. ಅದಕ್ಕೋಸ್ಕರ ಅಭಿಮಾನಿಗಳೇ, ಇದು ಒಂದು ಸುವರ್ಣ ಅವಕಾಶ ನಿಮ್ಗೆ. ಇವತ್ತು ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಏನು ನಮ್ಮ ತುಕಾರಾಮಣ್ಣನ ಗೆಲ್ಲಿಸಿದ್ರೆ ಒಂದು ನಮ್ಮ ತಾಲೂಕಿಗಷ್ಟಲ್ಲ, ಅಖಂಡ ಜಿಲ್ಲೆಗೆ ಒಂದು ಡೆಲ್ಲಿಯಲ್ಲಿ ಒಳ್ಳೆ ಕೆಲಸಗಳು ಮಾಡೋಂಥ ಕೆಲಸಗಳು ಆಗ್ಬೇಕಾಗಿದೆ. ಅದಕ್ಕೋಸ್ಕರ ತಾವೆಲ್ಲರೂ ನನ್ನ ಮನಪೂರ್ವಕ ನಿವೇದನೆ, ಸನ್ಮಾನ್ಯ ಶ್ರೀ ತುಕಾರಾಮ್ ಅವರಿಗೆ ಈ ಅತ್ಯಂತ ಬಹುಮತದಿಂದ ಆರಿಸಿ ಅವರಿಗೆ ಲೋಕಸಭೆಗೆ ಕಳಿಸಿ. ನಾವು ಈಗೆಲ್ಲ ಈಗ ಈ ಏನು ನಿಮ್ಗೆಲ್ಲ ಗೊತ್ತಿದೆ, ಇದು ಅಭಿಮಾನದ ಸಮಾವೇಶಗಳು. ಯಾಕೆಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈಗ ನಿನ್ನೆ ಎಲ್ಲ ನೋಡ್ತಾ ಇದ್ದೆ, ಯಾರೋ ಒಬ್ರು ನಾಲ್ಕು ಸಮಾವೇಶಗಳು ಒಂದೊಂದೇ ದಿವಸಕ್ಕೆ ಮಾಡ್ತಾ ಇದ್ರು. ಅವರು ಅವರಿಗೆ ಸಿದ್ದರಾಮಯ್ಯನವರ ಮತ್ತೆ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ಗ್ಯಾರಂಟಿ ಜೊತೆ ಇವತ್ತು ಜೀವನ ಸಾಗ್ತಾ ಇದೆ. ಅದಕ್ಕೋಸ್ಕರ ಈ ಅಭಿಮಾನ ಇದೇ ರೀತಿ ಲೋಕಸಭೆ ಚುನಾವಣೆಯಲ್ಲಿ ತೋರಿಸ್ಬೇಕು. ಮತ್ತೆ ಈ ಗೆಲ್ಲಿಸಿ ಒಳ್ಳೆ ಉತ್ತಮ ಆಡಳಿತಕ್ಕೆ ನಾಂದಿ ಆಗಬೇಕು. ರಾಜ್ಯದಲ್ಲೆಲ್ಲ ಕಾಂಗ್ರೆಸ್ ಪರವಾದ ಅಲೆ ಇದೆ, ಅದೇ ಅಲೆ ಅತಿ ಹೆಚ್ಚು ಮತಗಳಿಂದ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳಿಂದ ತುಕಾರಾಮ್ನ ಗೆಲ್ಲಿಸಿ ಲೋಕಸಭೆ ಗೆಲ್ಲಿಸಬೇಕು. ಅದೆಲ್ಲ ಜೊತೆಗೆ ಅನುದಾನ ತಂದು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಧನ್ಯವಾದಗಳು. ನಮ್ಮ ನಿಮ್ಮೆಲ್ಲರ ಜನ ಶ್ರೀಯುತ ತುಕಾರಾಮ್ ಅವರಿಗೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.